ಇಷ್ಟು ವರ್ಷ ಇಷ್ಟು ವರ್ಷ ನಾನು ಒಳ್ಳೆಕ್ಕಿಂತ ಅನ್ಸ್ಕೊಂಡಿನಿ. ಈ ಮನೆ ಪ್ರತಿಯೊಂದು ಒಂದು ಹುಲ್ಲು ಕಡ್ಡಿ ಅಳಗಾಡ್ಬೇಕಂದ್ರೂ ಸುಮಂಗ್ಲ ಹಿಂಗ್ ಮಾಡೋಣ, ಸುಮಂಗ್ಲ ಹಂಗ್ ಮಾಡೋಣ ಅಂತಿದ್ರು. ಈ ಸುಮಿತ್ರ ಬಂದ್ಮೇಲೆ ಈ ಸುಮಂಗ್ಲನ ಆಟನ ನಡಿವಲ್ದು. ನಾನು ಎಲ್ಲಿ ಎಲ್ಲಿ ಯಾಮಾರಕತ್ತಿ ನಾನು ನಾ ಎಲ್ಲಿ ಯಾಮಾರಕತ್ತೀನಿ? ಯಾಕೆ ನಾ ಎಲ್ಲರ ಮುಂದೆ ಹಿಂಗ ಇಷ್ಟು ಕೆಡ್ದಾಗ ಸಿಕ್ಕಕಣಕತ್ತಿ ನಾನು? ಎಲ್ಲದಕ್ಕೂ ಕಾರಣನ ಆ ಸುಮಿತ್ರ. ಆ ಸುಮಿತ್ರಗ ಮೊದ್ಲು ಒಂದು ಗತಿ ಕಾಣಿಸ್ಬೇಕು. ಆಕೆ ಮೊದ್ಲಿಂದಾನು ಹಳ್ಳಿಗೆ ಬರ್ತೀನಿ ಹಳ್ಳಿಗೆ ಬರ್ತೀನಿ ಅಂದಾಗೆಲ್ಲ ಏನಾರ ಒಂದು ಫಿಟ್ಟಿಂಗ್ ಇಟ್ಟು ನಾನು ಕಳಿಸ್ತಿದ್ದೆ. ಆತ್ನು ಹಂಗ ಇದ್ದವಾಗ ಪ್ರತಾಪ್ ಮಾವ. ಆದ್ರೆ ಈಗ ಯಾಕೆ ಈಕಿನ್ ಇಲ್ಲಿ ಬಿಟ್ಬಿಟ್ಟನ ಏನ? ಏನ್ ಮಾಡ್ಬೇಕಾತಿದು?
ಏ ಏನ್ ಮಾಡತ್ತಿದ್ ನೀನು? ಅಷ್ಟು ಗೊತ್ತಾಗಲ್ಲ ಹುಡುಗರ್ನ ಎಬ್ಬಿಸಿ ಒಂಚೂರು ಕಳಿಸ್ಬೇಕನ್ನೋದು. ಏನ್ ಮಾಡತ್ತಿದ್ ನೀನು? ಹುಡುಗರು ಸಾಲಿಗೆ ಹೋಗಿ ನೋಡಲ್ಲಿ.
ಸಾಕ್ ಸ್ವಲ್ಪ ಸುಮ್ಮನೆ ಇರ್ತೀರನ? ಇಷ್ಟತ್ತು ನಿಮ್ಮವ್ವ ನಿಮ್ಮಪ್ಪ ನನಗ ಎಲ್ಲ ಉಗುದು ಉಪ್ಪಿನಕಾಯಿ ಹಾಕ್ಯಾರ, ಮತ್ತ ನೀವು ಬರಬ್ಯಾಡ್ರಿ. ಅದು ಮತ್ತ ಆ ಸುಮಿತ್ರ ಆ ಪ್ರತಿಭಾನ ಮುಂದ.
ನಿನಗೆ ಎಷ್ಟರ ಖಬರ್ ಐತನ? ಹಾ, ದೊಡ್ಡದಾಗಿ ಹೇಳ್ದಿ ಪ್ರತಿಭಾ ಏನು ನೋಡ್ಕೊಳ್ಳೋದ್ ಬೇಡ, ಆಕಿ ಆಕಿ ಜೊತೆಗಿದ್ರ ನನ್ನ ಮಕ್ಕಳು ಹಾಳಾಕಾರ ಅಂತ ಹೇಳಿ. ಹಂಗ ಹೇಳಿದ್ಮೇಲೆ ಕರೆಕ್ಟ್ ಎದ್ದು ಟೈಮಿಗೆ ರೆಡಿ ಮಾಡಿ ಕಳ್ಸಕ್ ಬರೋದಿಲ್ಲ ನಿನಗೆ? ಹಾ, ನನಗೂ ಎಚ್ಚರಾಗಿಲ್ಲ. ರಾತ್ರಿ ಎಷ್ಟೊತ್ತು ಏನೇನೋ ಮಾತಾಡ್ಕೊಂಡ್ ಕುತ್ಕೊಂಡ್ವಿ, ಮಲಗಿದ್ರ ನೋಡು. ಹುಡ್ಗುರ್ ಸಾಲಿ ನಾಳೆ ಲಘು ಐತೆ ಅನ್ನೋದು ಗೊತ್ತಾಗಲಿಲ್ಲ ನಿನಗ. ಯಪ್ಪಾ, ಈಗ ನೋಡಿ ಈಗ.
ಸಾಕ್ ಸುಮ್ಮನೆ ರೀ. ಯಾಕ ನೀವು ಅಪ್ಪಲ್ಲ, ನಿಮ್ಗೆ ಗೊತ್ತಾಗೋದಿಲ್ಲನ? ನೀವು ಅಲಾರಾಮ್ ಇಟ್ಕೋಬೇಕು ಇಟ್ಕೋಬಹುದಿತ್ತಲ್ಲ. ಇಟ್ಕೊಂಡು ಇಷ್ಟೊತ್ತಿಗೆ ಎದ್ದೇಳು, ಇಷ್ಟೊತ್ತಿಗೆ ಮಾಡು ಅಂತ ಹೇಳೋದ್ ಬಿಟ್ಟು ನನ್ನ ಮೇಲೆ ಅಷ್ಟೇ ಹಾರಡಕ್ ಬರ್ತಾರೆ. ನಿಮ್ಗೈತ ಕಾಳಜಿ? ಮೂರು ಹೊತ್ತು ಕುತ್ಕೊಂಡು ರೂಮ್ನಾಗ ಜನ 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 ಅಂತ ರೊಕ್ಕ ಎಣಿಸ್ತೀರಲ್ಲ, ಅದನ್ನ ಮಾಡೋದು ಬಿಟ್ಟು ಒಂದಿಷ್ಟು ಮಕ್ಕಳು ಮರಿ ಕಡೆನೂ ಗಮನ ಕೊಡ್ರಿ. ನಮ್ಗೆ ಇಬ್ಬರದಾರ ಮಕ್ಕಳು.
ಇಲ್ಲಿ ಮಾತಾಡ್ಬೇಡ ಬಾ, ಅವ್ರು ಇವ್ರು ಅಡ್ಡಾಡ್ತಿರ್ತಾರ. ಆಮೇಲೆ ನೀ ಮಾತಾಡೋದ್ರಿಂದ ಆಮೇಲೆ ಎಲ್ಲದಕ್ಕೂ ಕತ್ರಿ ಬೀಳುತ್ತಾ, ಆಮೇಲೆ ನಮ್ಮ ಕನಸು ಕನಸಾಗೆ ಉಳಿತೈತಿ. ನಡಿ, ನೀನು ರೂಮಿಗೆ ನಡಿ ಮೊದ್ಲು. ಇಲ್ಲಿಗೆ ಕರ್ಕೊಂಬಂದಿ, ನಮ್ಮ ರೂಮ್ಗೆ ಹೋಗಂಬ ಅಂದ್ರ.
ನಮ್ಮ ರೂಮ್ನಾಗ ಅದಾಳಲ್ಲ ನಿಮ್ಮ ಮಗಳು ಸತ್ಯವಾನ ಸಾವಿತ್ರಿ, ಆಕೆ ಕುಂತಾಳ. ಹೋಗಿ ಎಲ್ಲಾನು ಆಸ್ it is ಅವ್ರ ಅಮ್ಮನ ಮುಂದೆ ಹೇಳ್ತಾಳ. ನಮ್ಮ ಕರ್ಮ ನೋಡ್ರಿ, ಹಿಂಗಾದ್ರ ನಮ್ಮದು ಏನು ಕೆಲಸ ಆಗೋದಿಲ್ಲ. ಇವತ್ತು ಅತ್ತಿ ಮಾವರು ನಾನು ಏನು ಮಾಡಲ್ಲ ಕೆಲಸನ, ಎಲ್ಲ ಪ್ರತಿಭಾನ ಮಾಡೋದು ಅಂತ ಗೊತ್ತಾಗ್ಬಿಡ್ತು ಅವ್ರಿಗೆ. ಇಷ್ಟು ವರ್ಷನೂ ನಾನು ಏನು ಬಚ್ಚಿಟ್ಕೊಂಡ್ ಬಂದಿದ್ನಲ್ಲ, ಅದು ಎಲ್ಲದಕ್ಕೂ ಇವತ್ತು ಎಳ್ಳು ನೀರು ಬಿಟ್ಲ ಸುಮಿತ್ರ. ಎಲ್ಲ ಆಗ್ತಿರೋದ ಆ ಸುಮಿತ್ರ ರೀ. ಹೆಂಗಾರ ಮಾಡಿ ಏನಾರ ಮಾಡಿ ಆ ಸುಮಿತ್ರನ ಇಲ್ಲಿಂದ ಓಡಿಸ್ಬೇಕು ರೀ. ಇಲ್ಲ ಅಂದ್ರೆ ನನಗೂ ನಿಮಗೂ ಉಳಗಾಲಂತರೂ ಇಲ್ಲ. ಈಗ ನನ್ನ ಕುತ್ತಿಗೆ ಬಂದತ್ತ ಸಂಸ್ಕಾರ, ನಾಳೆ ನಿಮ್ಮ ಬೀರುಕ್ ಬರ್ತೈತಿ ಹೇಳಕತ್ತಿ ನಾನು. ನೀವು ತಂದು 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 ರೊಕ್ಕನೆಲ್ಲ ಒಟ್ಟಿರಲ್ಲ, ಆ ರೊಕ್ಕಕ್ಕೆ ಲೆಕ್ಕ ಕೇಳೋದಂದ್ರೂ ಪಕ್ಕ.
ಆಯ್ತು, ಈಗ ಸಮಾಧಾನ ಮಾಡ್ಕೊ. ಈಗ ನೀನೇನ ದುಡುಕಿ ಏನ ಮಾಡಕ್ ಹೋದ್ರೂ ಸಿಟ್ನಾಗ ಇನ್ನೊಂದು ಆಗುತ್ತ. ನಿನಗೆ ಎಷ್ಟು ತಾಳ್ಮೆ ಇತ್ತಲ್ಲ ಸುಮಿತ್ರ, ಯಾಕೆ ಇಷ್ಟ ಸುಮಿತ್ರ ಅಂತೀನೋ ನಾನು, ಸುಮಂಗ್ಲ.
ಆ, ಆತು, ತಪ್ಪಾತು, ಬೇಸರ ಮಾಡ್ಕೋಬೇಡ.
ಹ್ಮ್ ಹ್ಮ್ ನಿಮ್ಮ ಬಾಯಿಗೂ ಅಕ್ಕಿ ಹೆಸರ ಬರುತ್ತಾ? ಮತ್ತ ನನ್ನ ಹೆಸರು ಹಿಂಗ್ ಬರುತ್ತೆ ಹೇಳು. ಈಗ ಎಲ್ಲರಿಗೂ ಆಕೆ ಬೇಕಾಗ್ಯಾಳ. ಇನ್ನ ಸ್ವಲ್ಪ ದಿನ ತಡೀರಿ, ಎಲ್ಲರಿಗೂ ಗೊತ್ತಾಗ್ಬಿಡ್ತೈತಿ ಪ್ರತಿಭಾನ ಎಲ್ಲ ಈ ಮನಿ ಯಜಮಾನಿ ಅಂತಂದು. ಆಮೇಲೆ ಎಲ್ಲರೂ ಪ್ರತಿಭಾ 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 ಅನ್ನುವಂತ್ರಿ ಅಂತ, ಮತ್ತೆ ಸುಮಿತ್ರ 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 ಅನ್ನುವಂತ್ರಿ ಅಂತ. ನನ್ನ ಹೆಸರ ಮರ್ತ್ ಬಿಡ್ರಿ ಎಲ್ಲರೂ.
ಯಪ್ಪಾ, ನೀ ಹೇಳಿ ಹೇಳಿ ನನ್ನ ಬಾಯಾಗ ಬಂತ ಬಿಡ ಮಾರೈತಿ. ಆ, ನಿನ್ನ ತಾಳ್ಮೆ ಇಟ್ಕೋ, ಅದನ್ನ ಹೇಳಕತ್ತೀನಿ. ಮತ್ತ ನೀನು ಹುಚ್ಚು ಚಕ್ಕರ್ ಮಾತಾಡ್ಬೇಡ, ಸ್ವಲ್ಪ ತಾಳ್ಮೆ ಇರ್ಲಿ. ಒಂದ್ ಸ್ವಲ್ಪ ತಲ್ಯಾಗ ಬುದ್ಧಿನ ಯೂಸ್ ಮಾಡಿ ಎಲ್ರನ್ನೂ ಹಿಡ್ಕೋ. ಈಗ ಇನ್ನೇನು ನೀ ಆಟ ಆಡ್ಬೇಡ. ಆಮೇಲೆ ಹುಡುಗರಿಗೆ ಹಾಸ್ಟೆಲ್ ಹಾಕೋದು ಈಗ ಇನ್ನೊಂದು ಆರು ತಿಂಗಳು ಐದು ಸಾಲಿ, ಸುಮ್ಮನೆ ಇದ್ಬಿಡು. ಆಮೇಲೆ ಹಾಕನಂತ. ಇವ ಹೆಂಗೋ ಐದನೇ ಕ್ಲಾಸ್ ಹಾಕನ, ಐದನೇ ಕ್ಲಾಸಿಗೆ ನಾವು ಹೆಂಗೋ ಅವಂಗ ನವೋದಯದ್ದು ಕಳಿಸ್ಬೇಕಾ, ಕಳಿಸ್ಬಿಡ್ತೀವಿ ಅದನ್ನ ನಮ್ಮ ಚಿರುನ. ಇನ್ನು ಈಕಿನಂತರೂ ನೋಡಿ ಯಾವ್ದಾರ ಒಂದು ಸಾಲಿ ಹಾಕನಂತ. ಪೇಚಾಡ್ಬೇಡ, ಸುಮ್ಮನಿರು.
ಹ್ಮ್ ಸರಿ ಬಿಡ್ರಿ, ನೋಡೋಣ ಹೆಂಗ. ಆದ್ರೆ ನಾನು ಮಾತ್ರ ನನ್ನ ಮಕ್ಕಳನ್ನ ಕೆತ್ತರ ಬಿಡಲ್ಲ. ಈಗ ನನಗ ಎಷ್ಟು ಹೊಟ್ ಅದ್ ಗೊತ್ತೇನ್ರಿ, ಅತ್ತಿಯರು ಮಾವರು ಇಷ್ಟು ದಿನ ಎಲ್ಲದಕ್ಕೂ ಸುಮಂಗ್ಲ ಅನ್ನಾರು, ಈಗ ಎಲ್ಲ ಗೆದ್ದಿತ್ತಿನ ಬಾಲನ ಬಿಡಿಯಾರಪ್ಪ. ಬಾರಿ ಬಿಡಿ ಇವ್ರು. ಹಾ.
ಆತಾತು, ಒಂದಿಷ್ಟು ನಾಷ್ಟ ಪಾಷ್ಟಕ್ಕೆ ಏನಾರ ವ್ಯವಸ್ಥೆ ಮಾಡು. ಆ, ಈಗ ನೋಡು, ಎಲ್ರಿಗೂ ಗೊತ್ತಾಗೈತಿ. ಇನ್ನು ಮುಂದರ ಕಾಣಂಗ ಕೆಲಸ ಮಾಡೋದು ಕಲಿ. ಏನು ಲಘು ಎದ್ದು ಏನೇನು ಹಾಕಿ ಮಾಡ್ತೀನಿ, ಇಷ್ಟು ದಿನ ನೀನು ಮಾಡ್ತೀನಿ ಅಂತ ಹೇಳಿದ್ದೆಲ್ಲ ಅದನ್ನ ಕರಿನ ಮಾಡೋದು ಕಲಿ. ಏನು ಆಮೇಲೆ ಎಲ್ಲದನ ಪ್ರಸಾದಣ್ಣ?
ಓ ಸಾಹೇಬ್ರಿಗೆ ಆ ವಿಷಯನೂ ಗೊತ್ತಿಲ್ಲನ? ನಿಮ್ ಪ್ರಸಾದಣ್ಣ ಹೆಂಡತಿ ಕರ್ಕೊಂಡು ದವಾಖಾನೆ ತೋರ್ಸ್ಕೊಂಬರ್ಕ್ ಹೋಗ್ಯಾರ. ಈಕಿ ಬಂದಾಳಲ್ಲ ಈಕಿ ಸುಂದ್ರಿ ಸುಮಿತ್ರವ್ವ ಹೇಳಿ ಕಳ್ಸಾಳ. ನಾನು ಎಲ್ಲಾನು ಆ ಮುಂಜಾನೆ ಎಲ್ಲ ಅಡ್ಗಿನೂ ಮಾಡ್ಯಾಳ. ಅದು ಹೆಂಗದ ಅಷ್ಟು ಲಘು ಈಕಿಗೆ ಎಚ್ಚರಾಗತ್ತನಪ್ಪ. ಓ ಭಾಳ ಮಾಡಿ ಮಕ್ಕಳಿಲ್ಲ ಅಂತ ಚಿಂತಿ. ಆಮೇಲೆ ಇಷ್ಟು ದಿನ ಅಂದ್ರೆ ಎಲ್ಲರೂ ಚೀತು ಚೀತು ಅಂತಿದ್ರಲ್ಲ, ಆಕಿ ಮಟಾಶ್ ಲೆಗ್ಗು ಮಟಾಶ್ ಕಾಲು ಅಂತ ಅನ್ನೋದಕ್ಕೆ ಭಾಳ ಮಾಡಿ ಎಲ್ಲ ಬೇಸರ ಮಾಡ್ಕೊಂಡಿರ್ತಿದ್ಲ ಅನ್ಸತ್ತ. ನಿದ್ದೆ ಬರೋದಲ್ಲ, ಎದ್ದೇಳ್ತಾಳಪ್ಪ. ನನ್ಗ ನಾವು ಫೋನ್ ನೋಡ್ಕೊಂಡು ಮಲ್ಕೊಂತೀವಿ, ಅದು ಯಾವಾಗ ಮಲ್ಕೊಂಡಿರ್ತೀವೋ ಏನೋ ಗೊತ್ತಾಗಲ್ಲ. ಮುಂಜಾನೆ ಎಚ್ಚರ ಆಗಂದ್ರೆ ಎಚ್ಚರನೇ ಆಗಲ್ಲ. ಆಕೇನು ಫೋನು ನೋಡಲ್ಲ, ಏನೂ ಇಲ್ಲ, ಒಂದು ಟಿವಿನೂ ನೋಡಲ್ಲ. ಎಲ್ಲರ ಜೊತೆಗೆ ಬಂದು ಕೂತ್ಕೊಂಡು ಮತ್ತು ಲಘು ಎಚ್ಚರ ಆಗ್ಲಾರ್ದ ಇನ್ನೇನಾಗುತ್ತೆ. ಎಲ್ಲ ಮಾಡಿಟ್ಟಾಳಂತ, ಪಡ್ಡು ಚಟ್ನಿ ಮಾಡ್ಯಾಳ, ಹಾಕ್ಕೊಡ್ರಿ ಸುಮಿತ್ರಕ್ಕ ಅಂತಂದು ಆಕಿಗೇನು ಹೇಳೋಗದೇನು. ಈಗ ನಾವೆಲ್ಲ ಮಾಡಿನವ, ನೀನು ಹೋಗು ಹಾಲು ತಿಕ್ಕಿನ್ ಬಾ, ಹುಡುಗರಿಗೂ ಹಾಕ್ಕೊಡ್ವಂತೆ ಅಂತ ನಾ ಅತ್ತಿ ಮಾವ್ರಿಗೆ ಹಾಕ್ಕೊಡ್ತೀನಿ ಅಂತ ಹೋದ್ಲು ಸುಮಿತ್ರವ್ವ. ಒಟ್ಟು ಎಲ್ಲರೂ ಸೇರಿ ನನ್ನ ಅಸ್ತಿತ್ವನ ಈ ಮನ್ಯಾಗ ಕಳಿಬೇಕಂತ ಹೊಂಟಾರ.
ಇರ್ಲಿ, ಈಗ ಸಮಾಧಾನ ಮಾಡ್ಕೋ. ಎಲ್ಲಾರು ಹೆಂಗದರ ಹಂಗೊಂದಿಷ್ಟು ದಿನ ನಡ್ಕೊಳೋದು ಕಲಿ. ಒಳ್ಳೆ ಕಾಗು ಒಳ್ಳೇಕಿ. ಇಷ್ಟು ದಿನ ನಿನ್ನ ಮೊಕ್ವಾಡನ ಮುಚ್ಕೊಂಡಿದ್ದೆಲ್ಲ ಮತ್ತೆ ಮುಚ್ಕೋ, ತೋರಿಸ್ಬೇಡ ಅದನ್ನ. ನಡಿ, ಅಡ್ಗೆ ಮನೆಗೆ ಹೋಗಿ ಏನೈತಿ ಏನಿಲ್ಲ ಮಾಡು. ತೋರ್ಸ್ಕೊಂಬರಕ್ ಹೋದ್ರನ? ಹ್ಮ್ ಇರ್ಲಿ ಇರ್ಲಿ. ನೀನು ತರ್ಸ್ ಪಪ್ಪಾಯ ಮತ್ತ ಕೊಡು ಆಕಿಗೆ ಪೈನಾಪಲ್ಲು ಪಪ್ಪಾಯ.
ಅಯ್ಯೋ, ಭಾಳ ಹುಷಾರಾಗ್ಯಾಳಪ್ಪ ಈಗ. ನಾ ಕೊಟ್ಟಿದ್ದು ಒಟ್ಟ ತಿಂದೇ ಇಲ್ಲ ಅಂತ. ಅದನ್ನ ನಿಮ್ಗೆ ಹೇಳ್ಬೇಕಂದ್ ನೋಡ್ರಿ. ಮೊನ್ನೆ ಪುಟ್ಟಿಗಟ್ಲೆ ತರ್ಸಿಟ್ಟಿದ್ನಲ್ಲ, ಅವ್ರ ಇವ್ರಿಗೆ ಅಕ್ಕಪಕ್ಕದ ಮನೆಯವ್ರಿಗೆ, ಆಮೇಲೆ ಇವರು ನಮ್ಮ ಚಿರು ಫ್ರೆಂಡು, ಆಮೇಲೆ ನಮ್ಮ ದಿಯಾ ದಿಶಿನ್ ಫ್ರೆಂಡ್ ಬರ್ತಾರಲ್ಲ, ಅವ್ರಿಗೆಲ್ರಿಗೂ ಕೊಟ್ಟು ಅವ್ರ ಮನೆ ಕೊಟ್ಟು ಕಳ್ಸ್ಯಾಳಂತ. ಒಂದನ್ನು ತಿಂದಿಲ್ಲಂತ. ಈಗ ಒಂದ್ ಎರಡು ಮೂರು ತಿಂಗಳಿಂದ ಆಕಿ ತಿಂದೇ ಇಲ್ಲ.
ಹೌದಾ? ಮತ್ತ ಈಗ ತೋರ್ಸ್ಕೊಂಬಂದು ಗುಳಿಗೆ ಗಿಳಿಗೆ ತೊಗೊಳಕತ್ಲು ಅಂದ್ರ ಮತ್ತೆ ಬಸರು ಗಿಸರಾದ್ರ ಏನ್ ಮಾಡೋದು? ಬೇಡ, ಭಾಳ ಕಷ್ಟ ಆಗತ್ತಿದು.
ಕಷ್ಟ ಆದ್ರೆ ಏನೀಗ ಮನ್ಯಾಗ ಬಂದು ಒಕ್ಕರ್ಸ್ಕೊಂಡ್ ಕೂತಾಳಲ್ಲ ಸುಮಿತ್ರ ಸುಮಿತ್ರನ್ ಮಕ್ಳು, ಇನ್ನು ಮುಗೀತು. ನನ್ನ ನನ್ನ ಮಕ್ಳಿಗೂ ಏನು ಬೆಲೆ ಇಲ್ಲ. ಈಗ ನೋಡಿ ಇಲ್ಲಿ ನೋಡಿರಿಲ್ಲ ನೀವು, ಈಗಿನ್ನೂ ಅವ್ರ ಸಾಲಿಗೆ ಹೊಂಟಿಲ್ಲ. ಹಂಗಾಗಿ ಎಲ್ಲದಕ್ಕೂ ಹುಡುಗರು ಬಂದ್ರು ಹುಡುಗರು ಹೋದ್ರು ಹುಡುಗರು ತಿಂದ್ರು ಅಂತ ನನ್ನ ಮಕ್ಳು ಕೇಳ್ತಾರ. ನಾಳೆ ಅವ್ರಿಬ್ರು ಮಕ್ಳು ಸಾಲಿಗೆ ಹೊಂಟ್ರು ಅಂದ್ರ ಮೊದ್ಲು ಏನ್ ಕೇಳ್ತಾರ? ಬಂದ್ಲನ ಪುಟ್ಟಕ್ಕ ಬಂದ್ಲನ, ಅಪ್ಪೆ ಬಂದ್ಲನ, ಇದನ್ನ ಕೇಳದವ್ರು.
ಈ ಹಂಗೇನಿಲ್ಲ ಸುಮ್ಮನಿರ, ಏನೇನಾರ ಹೇಳ್ಬೇಡ ನನಗ. ನಾನು ನೂರ ಎಂಟು ಹೊರಗಳು ಟೆನ್ಷನ್ ಇರ್ತವ ಸುಮಂಗ್ಲ. ಈ ಮನಿವು ತಿತ್ತಿ ಹಚ್ಬೇಡ ನನಗ. ನೋಡು, ಆಕೆ ಯಾವ್ದ ಕಾರಣಕ್ಕೂ ಬಸರ ಆಗ್ಬಾರ್ದು. ಇಲ್ಲ ಅಂದ್ರೆ ಎರಡು ಪಾಲಾಗೋದು ಮೂರು ಪಾಲಾಗತ್ತ. ಮಕ್ಕಳು ಮರಿ ಇಲ್ಲ. ನಮ್ಮ ಯಾವ್ದೋ ನಮ್ಮ ಚಿರುನ ಆಕಿಗೆ ದತ್ತು ಕೊಡ್ಬೇಕಂತ ಮಾತಾಡಿದ್ವಿಲ್ಲ, ಅದ ಆಗ್ಬೇಕು ಕೆಲಸ. ಎಲ್ಲ ಆಕಿ ಪಾಲಿನ ಆಸ್ತಿನೂ ನನಗ ಬರ್ಬೇಕು. ಆಕಿ ಹೊಟ್ಯಾಗ ಒಂದು ಹುಳಾನ್ ಹುಟ್ಟಬಾರ್ದು. ಅದನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು. ನಾನು ಬಾಳತ್ ನಿಂತ್ಕೊಂಡು ನಿನ್ನ ಹತ್ರ ಹಲ್ಕಿಸ್ಕೊಂಡು ಮಾತಾಡಕ್ಕಾಗಲ್ಲ. ಆಮೇಲೆ ಅಪ್ಪ ನನಗೆ ಬೈತಾನ. ನಾನು ಮುಂದೆ ಕೆಲಸದವು. ಗ್ವಾಯಿಂಜೋಳ ತಲೆ ಮುರಿಬೇಕು. ಮಳಿ ಬಂದು ನಿಂತೈತಲ್ಲಿ. ನಂದು ಸಂಕಟ ನನಗ.
ಆಯ್ತು ಹೋರಿ, ತೊಗೊಂಬರ್ತೀನಿ ಚಾ.
ಶಕುಂತ್ಲಾ, ಏ ಶಕುಂತ್ಲಾ, ಲಕ್ಷ್ಮಿ ಬಾ. ಅಯ್ಯವ್ವ, ಕಾಲು ಎಂತ ನೋವು ಬಿಡ. ಅಲ್ಲ, ಯಾಕ ಮನೆ ಹತ್ರನ ಬಂದಿಲ್ಲಲ್ಲ ನೀನು? ಆ ಬಾ, ಪಡ್ಡು ಮಾಡ್ಯಾರ, ನನ್ನ ಸಸಿ ತಿಂದು ಹೋಗಂತೆಂತ. ಪಡ್ಡು ಮಾಡ್ಯಾರ? ಏ ಚಲೋ ಆತಲ್ಲ. ಅಂದಂಗ ಇನ್ನೊಂದು ವಿಷಯ ಗೊತ್ತಾತನ್ ಲಕ್ಷ್ಮಿ, ರೋಡ್ ಮಾಡ್ತಾರಂತ ಇದನ್ನ. ರೋಡ್ ಮಾಡ್ತಾರ? ಮಾಡಿದ್ದೈತಲ್ಲ ರೋಡು, ಮತ್ತೆ ರೋಡ್ ಮಾಡ್ತಾರ? ಎಂತ ಚಲೋ ಐತಿ ಇದು, ಕಾಂಕ್ರೀಟ್ ರೋಡ್ ಹಾಕ್ಯಾರಲ್ಲ. ಅಯ್ಯ ಹಂಗಲ್ಲ, ಈಗ ಅದು ಯಾವ ನೀರು ಬಂದಾವಲ್ಲ ಎಲ್ಲಿ ಯಾವ್ದ ನದಿಯಿಂದ, ಅದಕ್ಕ ಈಗ ಪೈಪ್ಲೈನ್ ಮಾಡ್ತಾರಂತ. ಅಗಿತಾರ ಈಗ ಮುಂದ ಎಲ್ಲಾರ ಮನಿ ಮುಂದನು ಅಗದು ಲೈನ್ ಹಾಕಿ ಮೀಟರ್ ಕುಂದರ್ಸ್ತಾರಂತ. ಹಂಗಾಗಿ ಅಗ್ಯಾಕ್ ಬರ್ತಾರವ. ಅಗದ್ರು ಅಂದ್ರೆ ಎಲ್ಲ ಮತ್ತ ರೋಡ್ ಮೊದ್ಲು ಹೆಂಗಿತ್ತು ಹಂಗ ಆಗತ್ತ. ಮನಿ ಮುಂದೆ ಓಡಾಡಕ ಗಾಡಿ ನಿಲ್ಸಕ ಜಾಗ ಆಗದಲ್ಲ ಬಿಡ ಯವ್ವ. ಹೌದಾ? ಅಯ್ಯ ಇದೇನು ಬಂಡ ಹುಡುಗರು ಪಡುಗರು ಅದ ಬಿಡ ಇವ. ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಅದ್ರಾಗ ವಾಂಗ್ಳಕ ಬಂದು ಆಡ್ತಾವು. ಹಿಂದ್ ಹಿತ್ತಲ್ದಾಗ ಆಡಂದ್ರು ಆಡೋದಿಲ್ಲವು. ಅದ್ರಾಗ ನಮ್ದು ದೊಡ್ಡ ಮನಿ, ಹೋಗಾರು ಬರೋರುನು ಜಾಸ್ತಿ. ಬೇಷ್ ಇದ್ ರೋಡ್ ಆಗಿತ್ತೆ ಅಂತಾರಲ್ಲ, ಇವ್ರಿಗೇನ್ ಬಂದಿದ್ದಿತ್ತು?
ಏನ್ರವ ಲಕ್ಷ್ಮಕ್ಕ, ಏನ ಮಾತಾಡಕತ್ತೀರಿ?
ಬಾರ ರತ್ನವ, ಏನಿಲ್ಲ, ಅದ ರೋಡ್ ಆಗದೇನ ಪೈಪ್ ಲೈನ್ ಮಾಡಿಸಿ ಮತ್ತೆ ರೋಡ್ ಮಾಡ್ತಾರಂತ. ಇನ್ ಏಸ್ ತಿಂಗಳಿಗಾಗತ್ತೋ ಏಸ್ ವರ್ಷಕ್ಕಾಗತ್ತೋ ಅಂತ ಮಾತಾಡ್ಕತ್ತಿದ್ಯೋ ಯವ್ವ. ಎಂತ ಚಂದ ಗಟ್ಟಿ ಆಗೈತಿ, ಈಗ ಮಳೆಗಾಲದಾಗ ಆಗಿತ್ನಿ ಅಂತಾರಲ್ಲ, ಇವ್ರಿಗೆ ಏನ್ ಬಂದಿದ್ದಿತ್ತಂತಿ ನಾನು? ಆ
ಅಲ್ಲ ಲಕ್ಷ್ಮಕ್ಕ, ನೀನ ಹಂಗಂದ್ರೆ ಹೆಂಗ? ಈಗ ಚಂದಗ ಮತ್ತು ನಮ್ಗೆ ಎಲ್ಲ ಮತ್ತು ನೀರು ಬ್ಯಾ ಈಗಂಕ್ರು ಮಳೆಗಾಲವ, ನೀರಿಂದ ಏನು ತೊಂದ್ರೆ ಇಲ್ಲ. ಬ್ಯಾಸ್ಗ್ಯಾಗ ಎಲ್ಲವೂ ಬತ್ತಿ ಹೊಕ್ಕವು, ನೀರಿನ ತೊಂದ್ರೆ ಏಟಾಗತ್ತ. ಅದಕ್ಕೇನೋ ಮಾಡ್ಯಾರ. ಎಲ್ ಅದು ಎಲ್ಲಿದ್ದನ ಯಾವ್ದೋ ನದಿಯಾಗಿದ್ದ ಕೃಷ್ಣಾ ನದಿಯಿಂದ ಬರ್ತಾವಂತ ಬರ್ವಲ್ಲ ಬಿಡು, ಮಾಡ್ವಲ್ರಕ್ಕ ಹಾಕ್ಲಿ ಅಂದ್ರೆ ಹಿಂದ ಮಾಡ್ಬೇಕು ರೋಡು, ನಾವು ಒಪ್ಕೋತೀನಿ. ಹಿಂದ ಮಾಡ್ಲಿಲ್ಲ ಅಂದ್ರೆ ಮತ್ತೆ ತೊಂದರೆ ಆಗತ್ತೆ. ನಾವು ಸಹಕಾರ ಮಾಡ್ಬೇಕು ಸರ್ಕಾರಕ್ಕೆ, ಇಲ್ಲ ಅಂದ್ರೆ ನಮಗೆ ಮತ್ತೆ ಬ್ಯಾಸ್ಗ್ಯಾಗ ನೀರಿನ ತೊಂದರೆ ಆಗುತ್ತೆ. ನಾನಂತೂ ನನಗಂಕ್ರು ಏನೂ ಅಭ್ಯಂತರ ಇಲ್ಲ. ಒಂದಿಸ್ ಮಂದಿ ಕೊಡಕ್ಕೆ ಹೋಗ್ಯಾರ ಏನೇನು ಅರ್ಜಿ, ನಮ್ಮ ಮನೆ ಮುಂದೆ ಅಗಿಬೇಡ್ರಿ, ನಿಮ್ಮ ಮನೆ ಮುಂದೆ ಅಗಿಬೇಡ್ರಿ, ಹಂಗೆ ಹಿಂಗೆ ಅಂತಂದು. ನನಗೇನಿಲ್ಲವ, ತೆಗಿಲಿ, ನಮ್ಮ ಮನೆ ಮುಂದೆ ನಳ ಬರಲಿ, ಮೀಟ್ರ್ ಕುಂದಿರ್ಸ್ಲಿ, ನಾವು ಎಷ್ಟು ನೀರು ಉಪಯೋಗ ಮಾಡ್ತೀವಿ ಅಷ್ಟು ನಾವು ನೀರಿನ ಬಿಲ್ ಕಟ್ಟಂತಗೋ, ಅದ್ರಾಗ ಏನೈತಿ, ತಪ್ಪೇನೈತಿ? ಈಗ ಒಂದಿಸ್ ಮಂದಿ ನಿಂತ್ಕೊಂಡು ನಾನು ನೋಡ್ತೀನಿ, ಅವ್ರ ಮನೆ ತೊಳ್ಕೊಳ್ಳಿ, ಅವ್ರ ಮನೇಲಿ ಗಾಡಿ ತೊಳ್ಕೊಳ್ಳಿ, ರೋಡ್ ತುಳಿತಾರವ, ರೋಡ್ ರೋಡ್ ತುಳಿತಾರ. ಯಾಕ ಅಂತ ನನಗೆ ಇದುವರೆಗೂ ಗೊತ್ತಿಲ್ಲ. ನಾವು ಹೇಳಕ್ ಹೋದ್ರ ನಮಗ ಬಾಯಿಗೆ ಬಂದಂಗ ಮಾತಾಡ್ತಾರ. ಅದಕ್ಕೆ ನಾನಂತರೂ ಕೈ ಬಿಟ್ಬಿಟ್ಟಿನಿ. ಇನ್ ಇನ್- ಇನ್ನೊಂದು, ಈಗ ನಮ್ಮ ಓಣ್ಯಾಗ ನಮ್ದೊಂದಿಟ್ಟು ಇದ್ರದ್ದು ಓಣಿ ಆಗತ್ತಾ, ಹ್ಮ್, ಹಳ್ಳಿ ಓಣಿ ಆಗತ್ತಾ. ನಮ್ಮ ಒಬ್ರೊಬ್ಬರ ಮನ್ಯಾಗ ನೀರಿನ ಟ್ಯಾಂಕ್ ಇಲ್ಲ, ಸಿಂಟ್ಯಾಕ್ಸ್ ಇಲ್ಲ ಅಂತಂದು ನಮ್ಮ ಓಣ್ಯಾಗ ದಿನ ಬರ್ತಾನೆ ನೀರು. ಅದಕ್ಕೆ ಈ ಲೆವೆಲ್ಗೆ ಇವರು ಚಲ್ಲಕ ದಿಮ್ ದಿಮ್ಮ ಮಾಡ್ತಾರ ನೀರಿನ ಸಮೇಕ. ಮ್ಯಾಗ್ಲ ಮ್ಯಾಗ ಆತ ಕಡೆ ಒಂದಿಟ್ಟೆಲ್ಲ ಹೈಫೈ ಮಂದಿ ಅದಾರ ನೋಡು, ಆ, ಅಲ್ಲೆಲ್ಲ ಎಂಟು ತಿಳ್ಕೊಂಡ್ಬಿಡ್ತಾನ. ಅಲ್ಲಿ ಒಬ್ಬರ ರೋಡ್ ತೊಳಿದ್ದು, ಒಬ್ಬರ ರೋಡ್ ತೊಳಿಬೇಕಲ್ಲಿ ನೀರ ಸಾಕಾಗಲ್ಲ. ಟ್ಯಾಂಕ್ ದೊಡ್ಡ ದೊಡ್ಡ ಟ್ಯಾಂಕ್ ತುಂಬಿಸಂತಾರ ಅವ್ರು. ಇವ್ರು ಏನ ಏನ ನಮ್ಮ ಓಣ್ಯಾಗ ಹಿಂಗ್ ಯಾಕೆ ಮಾಡ್ತಾವೇನಪ್ಪ, ನನಗಂಕರು ತಿಳಿಯೋದೇ ಇಲ್ಲ. ಆತ್ ಬಿಡವ, ನಿನಗೇನಾರ ತೊಂದ್ರೆ ಐತೆ? ನೀನು ಅರ್ಜಿ ಕೊಡಕ್ ಹೋಕ್ಕೇನ?
ನನಗ್ ತೊಂದ್ರೆ ಅಂತೇನಿಲ್ಲ, ಅದ ಅಗಿಲಿ ಹಾಕ್ಲಿ, ವಾಪಸ್ ಹಿಂದ ಜೋಡಿಸ್ಲಿ, ನನಗೇನ್ ಅಭ್ಯಂತರ ಇಲ್ಲ.
ಹ್ಮ್ ಅದ ಮಾಡ್ತಾರ ಗೌರ್ಮೆಂಟ್ನರು, ಸಹಕಾರ ಮಾಡೋಣ್ರಿ. ಆತ, ತಲೆ ಕೇಶ ಬಿಡ್ರಿ. ಅಲ್ಲಿ ಆ, ಇದ್ರ ಓಣ್ಯಾಗ, ಅದ್ ಯಾವ್ದ ನಗರದಾಗ ಮಾಡ್ಯಾರಲ್ಲ ಅಲ್ಲಿ ಮ್ಯಾಗ ಮ್ಯಾಗ ಓಣ್ಯಾಗ ಅಲ್ಲಿ ಇದನ್ನ ಅವೆಂತವ ಇಟ್ಟಂಗಿ ತಂದ ಇಟ್ಟಾರ. ಅವು ಎಂತವ ಬರ್ತಾವ ನೋಡ, ಸಿಮೆಂಟಿನು ರೋಡಿಗೆ ಹೊಂದಿಸ್ತಾರಲ್ಲ, ಡಿಸೈನ್ ಡಿಸೈನ್ ಮಾಡ್ತಾರ ನೋಡು. ಇವ್ರು ಏನ್ ಮಾಡ್ಯಾರ, ಇಳಿಸಿದ ಕೂಡಲೇನ ಮನಿಯರ ಒಳಗ್ ತಗೊಂಡೋಗಿ ಇಟ್ಕೊಂಡು ಅವ್ರ ಹಿತ್ಲ ಬಾಗ್ಲ ಹಿಂದ ಮುಂದ ಮಾಡ್ಕೊಂಡು ನೋಡ. ಇಳಿಸ ಇಳಿಸತ್ತಿಗೆ ರಾತ್ರಿ ರಾತ್ರಿ ಆ ಒಂದಿನ ಮಳಿ ಜೋರ ಆತಲ್ಲ, ಮಳಿ ಜೋರಾಗೈತಂತಂದು ಅವ್ರು ಬಂದೇ ಇಲ್ಲ ಕೆಲಸ ಮಾಡೋರು, ಹೊತ್ಕೊಂಡು ಹಾಕೊಂಡವಂತ. ಅವ ಮೇಸ್ತ್ರಿ ಬರ್ತಾನಲ್ಲ ರೋಡ್ ಒಂದ್ಸವ, ಮನಿ ಮನಿ ಅಡ್ಡಾಡಿ ಇಟ್ಟಂಗಿ ವಾಪಸ್ ಹಾಕಿದ್ದಕ್ಕೆ ಕಿತ್ಕೊಂಡ್ ಬಂದನಂತ. ಯವ್ವ, ಏನ್ ಜನ ಅಂದ್ರವ ಯವ್ವ, ರೋಡ್ ಮಾಡಕ್ಕಂತ ಹಾಕಿದ್ದನ್ ಕಿತ್ಕೊಂಡ್ ಬಂದ್ ಇಟ್ಕೊಂಡ್ರ ಅಂತ ಏನ್ ಹೇಳ ಹೇಳ.